32ನೇ ವರ್ಷದ ಪುತ್ತೂರು ಕೋಟಿ-ಚನ್ನಯ ಕಂಬಳ ಪುತ್ತೂರು ಮಹಾಲಿಂಗೇಶ್ವರ ದೇವರ ಮಾರ ಗದ್ದೆಯಲ್ಲಿ ಮಾರ್ಚ್ 1 ಮತ್ತು 2ನೇ ತಾರೀಕು ನಡೆಯಲಿದೆ. ದೈವ ದೇವರುಗಳ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ನಾವು ಈ ಕಂಬಳಕೂಟವನ್ನು 10:15ಕ್ಕೆ ಉದ್ಘಾಟನೆಗೊಳ್ಳಲಿದೆ. ಉದ್ಘಾಟನೆಯನ್ನು ನಾವು ಮೊದಲಿಂದಲೇ ಪಾಲಿಸಿಕೊಂಡು ಬಂದಂಥ ರೀತಿಯಲ್ಲಿ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಯಾರು ಆಡಳಿತ ಮುಕ್ತೇಶ್ವರಾಗ್ತಾರೋ ಅವರ ಕೈಯಲ್ಲಿ ನಾವು ಈ ಉದ್ಘಾಟನಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಆ ಭಾಗ್ಯ ಈ ಸಲ ನಮ್ಮ ಖಜಾಂಚಿಗಳಾದ ಪಂಜಿಗುಡ್ಡೆ ಈಶ್ವರ ಭಟ್ರಿಗೆ ಮಹಾಲಿಂಗೇಶ್ವರ ದೇವರು ಒದಗಿಸಿಕೊಟ್ಟಿದ್ದಾರೆ. ನಮ್ಮ ಕಂಬಳ ಸಮಿತಿಯ ಕೋಶಾಧಿಕಾರಿಯಾಗಿದ್ದಾರೆ ಅವರು. ಅವರಿಗೆ ಈ ಸಲ ಮಹಾಲಿಂಗೇಶ್ವರ ದೇವರ ಆಡಳಿತ ಮುಕ್ತೇಶ್ವರ ಆಗುವ ಭಾಗ್ಯ ನಮ್ಮೆಲ್ಲರ ಒಂದು ಆಶೀರ್ವಾದ, ಇವರಿಗೆ ಎಲ್ಲರ ಪುತ್ತೂರಿನ ಜನತೆ ಆಶೀರ್ವಾದದಿಂದ ಅವರಿಗೆ ಈ ಒಂದು ಒಳ್ಳೆಯ ಕೆಲಸ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ. ಅವರ ಕೈಯಿಂದ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿಸ್ತಾ ಇದ್ದೇವೆ. ಸಭಾಧ್ಯಕ್ಷತೆಯನ್ನು ನಮ್ಮ ಹಿರಿಯರಾದ ಮಾರ್ಗದರ್ಶಕರೂ ಆದ ನಮ್ಮ ಮಹಾಪೋಷಕರಾದ ಸವಣೂರು ಸೀತಾರಾಮರೇ, ವಿದ್ಯಾರಶ್ಮಿ ಇದರ ಸಂಚಾಲಕರಾದ ಸವಣೂರು ಸೀತಾರಾಮರೇ ಅವರು ಈ ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ವಹಿಸಲಿದ್ದಾರೆ. ಮತ್ತು ಎಲ್ಲ ಧರ್ಮದ ಧರ್ಮಾಧಿಕಾರಿಗಳನ್ನು ಎಲ್ಲ ದೇವಸ್ಥಾನದ ಆಡಳಿತ ಮುಕ್ತೇಶ್ವರರು ಈ ಕಾರ್ಯಕ್ರಮದಲ್ಲಿ ಉದ್ಘಾಟನಾ ಸಮಾರಂಭದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸಂಜೆ 6 ಗಂಟೆಗೆ ಸಭಾ ಕಾರ್ಯಕ್ರಮ ಕೀರ್ತಿಶೇಷ ನಮ್ಮ ಕಂಬಳವನ್ನು ಪ್ರಾರಂಭ ಮಾಡಿದಂಥ ಜಯಂತರೈಯವರ ವೇದಿಕೆಯಲ್ಲಿ ಈ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಕಂಬಳಕೂಟ 31 ವರ್ಷ ಪೂರೈಸಿದೆ. ಈ 31 ವರ್ಷದ ಮೊದಲು ಇಲ್ಲಿ ಪುತ್ತೂರಿನ ಶಾಸಕರಾದ ವಿನಯಕುಮಾರ್ ಸೊರಕೆಯವರ ನೇತೃತ್ವದಲ್ಲಿ kambala ಕೂಟ ಪ್ರಾರಂಭ ಆಗಿದೆ. ಆವಾಗ ಅದರ ನೇತೃತ್ವವನ್ನು ಕೀರ್ತಿಶೇಷ ಜಯಂತ್ ರೈ, ದಿವಂಗತ ಕೋಡಿಂಬಾಡಿ ದಿವಾಕರ್ ರೈ ಮತ್ತು ಹಲವು ಜನ ನಮ್ಮ ಒಟ್ಟಿಗೆ ಇಲ್ಲ, ಇವಾಗ ತುಂಬ ಜನ ಇದ್ದಾರೆ. ಲೂಯಿಸರು, ಸುಂದರೇಶರು, ಎಲಿಕೆ ಜಯರಾಜರು, ಶ್ರೀಪತಿ ಆರಿಗರು, ಡಾಲ್ಫಿ ರೇಗರು ಅವರು ತುಂಬ ಜನ ನಮ್ಮನ್ನು ಅಗಲಿ ಹೋಗಿದ್ದಾರೆ. ಆದರೆ ಅವರ ನೆನಪು ನಮಗೆ ಯಾವಾಗಲೂ ಇದೆ. ಅಂಥ ಒಂದು ಕಾರ್ಯಕ್ರಮ ವಿನಯಕುಮಾರ್ ಸೊರಕೆ ಅವರು ಪ್ರಾರಂಭ ಮಾಡಿದ ಕಂಬಳ ಈ ವರ್ಷಕ್ಕೆ 32ನೇ ವರ್ಷ ಆಗ್ತಾಯಿದೆ. ಈ ಕಾರ್ಯಕ್ರಮ ಮಹಾಲಿಂಗೇಶ್ವರ ದೇವರ ಎದುರುಗಡೆ ದೇವರ ಮಾರ್ಗದ್ದೆಯಲ್ಲಿ ನಡೀತಾ ಇದೆ. ನಮಗೆ ಒಂದು ಆನೆ ಬಲ ಅಂದರೆ ದೇವರದ್ದು, ಏನು ಮಹಾಲಿಂಗೇಶ್ವರ ದೇವರ ಎದುರಿನಲ್ಲಿ ನಡೆಯುವಂಥ ಕಂಬಳ ಆದ ಕಾರಣ ನಮಗೆ ಯಾವುದೇ ಒಂದು ಅಡೆತಡೆ ಇಲ್ಲದೆ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ ಇಷ್ಟರವರೆಗೆ. ಈ ಸಭಾ ಕಾರ್ಯಕ್ರಮ ಸಂಜೆ 6 ಗಂಟೆಗೆ ನಮ್ಮ ಪುತ್ತೂರಿನ ಶಾಸಕರಾದ ಅಶೋಕ್ ಕುಮಾರ್ ರೈ. ಅಶೋಕ್ ಕುಮಾರ್ ರೈ ಅಂದರೆ ಉಪ್ಪಿನಂಗಡಿಯಲ್ಲೇ ಕಂಬಳದ ಅಧ್ಯಕ್ಷರಾಗಿದ್ದಾರೆ. ನಮ್ಮ ರಾಜ್ಯದಲ್ಲಿ ಕಂಬಳವನ್ನು ಮಾಡಿದ್ದಾರೆ. ಆದ ಕಾರಣ ಕಂಬಳ ಅಂದರೆ ಅಶೋಕ್ ಕುಮಾರ್ ರೈ ಅಂತ ಹೇಳುವ ಒಂದು ಹೆಸರಿದೆ ನಮ್ಮಲ್ಲಿ. ಅವರ ಅಧ್ಯಕ್ಷತೆಯಲ್ಲಿ, ಅಂದರೆ ಅವರ ಕ್ಷೇತ್ರದಲ್ಲೇ ಪುತ್ತೂರು ಕಂಬಳ ಕೂಡ ನಡೀತಾ ಇದೆ ಅವರ ಮುಂದಾಳತ್ವದಲ್ಲಿ. ಈ ಸಭಾ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಅಶೋಕ್ ಕುಮಾರ್ ರೈ ಅವರು ವಹಿಸಲಿದ್ದಾರೆ. ಮತ್ತು ಗೌರವ ಉಪಸ್ಥಿತಿಯಾಗಿ ನಮ್ಮ ಉಳ್ಳಾಲದ ಶಾಸಕರಾದ ನಮ್ಮ karnataka ಸರ್ಕಾರದ ವಿಧಾನಸಭಾಧ್ಯಕ್ಷರಾದ UT Khader ಅವರು ಭಾಗವಹಿಸಲಿಕ್ಕಿದ್ದಾರೆ. ಮತ್ತೊಂದು ಮುಖ್ಯ ಅತಿಥಿಯಾಗಿ ನಮ್ಮ ರಾಜ್ಯದ ಗೃಹ ಸಚಿವರಾದ ಡಾಕ್ಟರ್ ಪರಮೇಶ್ವರ್ ಮತ್ತು ನಮ್ಮ karnataka ಸರ್ಕಾರದ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಮತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್, ನಮ್ಮ ಲೋಕಸಭಾ ಸದಸ್ಯರಾದ ಬ್ರಿಜೇಶ್ ಚೌಟ, ಮಂಜುನಾಥ್ ಭಂಡಾರಿ ಮತ್ತು ಮಂಡ್ಯ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗಣಿಗ, ಮಾಜಿ ಸಚಿವರಾದ ಬಿ ರಮಾನಾಥ್ ರೈ, ಮಾಜಿ ಲೋಕಸಭಾ ಸದಸ್ಯರಾದ ನಳಿನ್ ಕುಮಾರ್ ಕಟೀಲ್, ಅಭಯಚಂದ್ರ ಜೈನ್ ಮಾಜಿ ಸಚಿವರು, ಮಾಜಿ ಶಾಸಕರಾದ ಜೆ.ಆರ್. ಲೋಬೋ ಮತ್ತು ನಮ್ಮ ಮಹಾಪೋಷಕರಾದ Prakash Shetty chairman MRG groups Bangalore ಮತ್ತು ನಮ್ಮ ಮಹಾಪೋಷಕರಾದ ಸಹಕಾರ ರತ್ನ ಡಾಕ್ಟರ್ MN Rajendra Kumar ಅವರು ಮತ್ತು ಬಂಟ್ವಾಳ ಕ್ಷೇತ್ರ ಶಾಸಕರಾದ ರಾಜೇಶ್ ನಾಯ್ಕರವರು, ಬೆಳ್ತಂಗಡಿ ಶಾಸಕರಾದ ಹರೀಶ್ ಪೂಂಜಾರವರು, ಸುಳ್ಯ ಕ್ಷೇತ್ರದ ಶಾಸಕರಾದ ಭಾಗೀರಥಿ ಮುರುಳ್ಯ, ವಿಧಾನ ಪರಿಷತ್ ಸದಸ್ಯರಾದ ಐವನ್ ಡಿಸೋಜ, ವಿಧಾನ ಪರಿಷತ್ ಸದಸ್ಯರಾದ ಕಿಶೋರ್ ಕುಮಾರ್ ಬೊಟ್ಯಾಡಿ ಮತ್ತು ಅಖಿಲ ಭಾರತ ಇಂಟಕ್ನ ಪ್ರಧಾನ ಕಾರ್ಯದರ್ಶಿ ರಾಕೇಶ್ ಮಲ್ಲಿ ಮತ್ತು ಕಾಣತೂರು ದೇವಸ್ಥಾನದ ಮ್ಯಾನೇಜಿಂಗ್ ಟ್ರಸ್ಟಿ ಆದಂಥ ಗೋಪಿನಾಥ್ ನಾಯರ್ ಮತ್ತು ರಾಜ್ಯ ಧಾರ್ಮಿಕ ಪರಿಷತ್ತಿನ ಸದಸ್ಯರಾದ ರವಿಶಂಕರ್ ಶೆಟ್ಟಿ, ದಿವಾಕರ್ ದಾಸ್ ನೇರ್ಲಾಜೆ, ಡಾಕ್ಟರ್ ಅಬ್ದುಲ್ ಬಶೀರ್ VK ಅಧ್ಯಕ್ಷರು ಜನಪ್ರಿಯ ಫೌಂಡೇಶನ್ ಮತ್ತು ನಮ್ಮ ಮಹಾಪೋಷಕರಾದ ಜಗನ್ನಾಥ್ ಶೆಣೈ ಮಾಲಕರು ಗಣೇಶ್ ಬಿಡಿ ವರ್ಕ್ಸ್ ಮೈಸೂರು, ಇನ್ನೊಬ್ಬ ಮಹಾಪೋಷಕರಾದ ಡಾಕ್ಟರ್ ರೇಣುಕಾಪ್ಪ ಪ್ರಧಾನ ಕಾರ್ಯದರ್ಶಿ academy of liberal education Sullia, Rohan Monteiro Rohan corporation ಮತ್ತು ಬಿಲ್ಡರ್ಸ್ ಮತ್ತು ರವಿ ಶೆಟ್ಟಿ ಮುಡಂಬೈಲ್ ಮತ್ತು ಹಲವಾರು ಗಣ್ಯರ ಉಪಸ್ಥಿತಿಯಲ್ಲಿ ನಮ್ಮ ಸಂಜೆಯ ಕಾರ್ಯಕ್ರಮ ನಡೀಲಿಕ್ಕಿದೆ. ಮತ್ತು ವಿಶೇಷ ಆಕರ್ಷಣೆಯಾಗಿ ಅನುಶ್ರೀ ಖ್ಯಾತ ನಿರೂಪಕಿ, ಹನುಮಂತ್ ಖ್ಯಾತ ಬಿಗ್ ಬಾಸ್ 11ರ ವಿನ್ನರ್, ಧನ್ರಾಜ್ ಆಚಾರ್ ಬಿಗ್ ಬಾಸ್ ಸ್ಪರ್ಧಿ, ರಚನಾ ರೈ ನಟಿ. ಇವಾಗ ಬಂದ ನಮ್ಮ ಪ್ರಕಾರ ರಚಿತಾ ರಾಮ್ ಅವರು ನಮ್ಮ ಕನ್ನಡದ ಪ್ರಸಿದ್ಧ ನಾಯಕಿ ರಚಿತಾ ರಾಮ್ ಅವರು ಭಾಗವಹಿಸ್ತಾರೆ ಅಂತೇಳುವ ಒಂದು ಆಶಾಭಾವನೆಯಲ್ಲಿ ನಾವಿದ್ದೇವೆ. ಮತ್ತು ಲೂಸ್ ಮಾದ ಯೋಗಿ ಖ್ಯಾತ ನಟ, ಉಗ್ರಂ ಮಂಜು ನಟ ಮತ್ತು ಬಿಗ್ ಬಾಸ್ ಸ್ಪರ್ಧಿ, ಗಗನ್ ಚಿನ್ನಪ್ಪ ನಟ, ಸುಕೇಶ್ ಶೆಟ್ಟಿ ನಿರ್ದೇಶಕರು. ಸಂಜೆ ನಾವು ನಮ್ಮ ಪುತ್ತೂರು ಕಂಬಳದಲ್ಲಿ ಕಂಬಳ ಕ್ಷೇತ್ರದಲ್ಲಿ, ಕ್ರೀಡಾ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ ಮತ್ತು ಸಾಮಾಜಿಕ ಕ್ಷೇತ್ರ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥವರಿಗೆ ಸನ್ಮಾನ ಮಾಡುವ ಒಂದು ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ಅದರಲ್ಲಿ ಡಾಕ್ಟರ್ ನವೀನ್ ಭಂಡಾರಿ ಅವರಿಗೆ ಸಹಕಾರ ರತ್ನ ಪ್ರಶಸ್ತಿ ಸಿಕ್ಕಿದೆ, ಅವರು ಕೂಡ. ಮತ್ತೊಬ್ಬರು ಸುರೇಶ್ ಭಟ್ ಬಲ್ನಾಡು, ಕೃಷಿ ತಜ್ಞರು. ಮತ್ತೊಬ್ಬರು ಶೈಕ್ಷಣಿಕ ಮತ್ತು ಧಾರ್ಮಿಕ ಕ್ಷೇತ್ರದಲ್ಲಿ ರೆವರೆಂಡ್ ಫಾದರ್ ವಿಜಯ ಅರವಿಂದ್, ಶ್ರೀ ಹರಿಪ್ರಸಾದ್ ರೈ ಅವರು ಉದ್ಯಮ ಕ್ಷೇತ್ರ ಸಂಸ್ಥಾಪಕರು HPRS nursing college Muttur. ಮತ್ತು ಕಂಬಳ ಕ್ಷೇತ್ರದಲ್ಲಿ ಬಾಳೆಪುಣಿ ಸಂಕ ಇದುಕುಂಜಿ ಬ್ಯಾರಿ ಮತ್ತು
ಸಾಲೆತ್ತೂರು ಪಂಜರಕೋಡಿ ಮೊಹಮ್ಮದ್ ಕುಂಜಿ.
ಸಾಲೆತ್ತೂರು ಪಂಜರಕೋಟಿ ಮೊಹಮ್ಮದ್ ಕುಂಜಿ ಇನ್ನೊಬ್ಬರು, ಅದು ಹೆಸರು ಇಲ್ಲ ಇದರಲ್ಲಿ. ಇನ್ನೊಬ್ಬರು ವಿನ್ಸೆಂಟ್ ಫರ್ನಾಂಡಿಸ್, ಸಾಮಾಜಿಕ ಮತ್ತು ಶೈಕ್ಷಣಿಕ ಕ್ಷೇತ್ರ, ಇವರಿಗೆ ಸನ್ಮಾನ ಮಾಡುವಂತ ನಾವು ತೀರ್ಮಾನ ಮಾಡಿದ್ದೇವೆ. ಮರುದಿವಸ ಅಂದರೆ ಟೈಮ್ ಹೇಳಲಿಕ್ಕೆ ಆಗುವುದಿಲ್ಲ, ಆದರೆ ಮರುದಿವಸ ಸಮಾರೋಪ ಸಮಾರಂಭ ಇದೆ, ಬಹುಮಾನ ವಿತರಣೆ. ಅದರಲ್ಲಿ ನಮ್ಮ ರಾಜ್ಯ ಧಾರ್ಮಿಕ ಪರಿಷತ್ತಿನ ಸದಸ್ಯರಾದ ಶ್ರೀಮತಿ ಮಲ್ಲಿಕಾ ಪಕಳ ಅವರ ಅಧ್ಯಕ್ಷತೆಯಲ್ಲಿ ಈ ಬಹುಮಾನ ವಿತರಣಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದರಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಅಧಿಕಾರಿ ಮುಲೈ ಮುಗಿಲನ್ ಮತ್ತು ನಮ್ಮ ಪುತ್ತೂರಿನ ತಹಸೀಲ್ದಾರರಾದ ಪುರಂದರ್ ಮತ್ತು ಪುತ್ತೂರಿನ DSP ಅವರಾದ ಅರುಣ್ ನಾಗೇಗೌಡ ಮತ್ತು ನಮ್ಮ ಮಾಜಿ ಆಡಳಿತ ಮುಖ್ಯಸ್ಥರಾದ ಮುಳಿಯ ಕೇಶವ ಪ್ರಸಾದ್, ಮಾಜಿ ನಗರಸಭಾಧ್ಯಕ್ಷರಾದ ಜೀವಂಧರ್ ಜೈನ್, ಹಿರಿಯರಾದ ಹರಿಯಡ್ಕ ಚಿಕ್ಕಪ್ಪ ನಾಯ್ಕ್, ಪುತ್ತೂರಿನ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ದೀಪಕ್ ರೈ, ಕೇಶವ ಎಂ ನರಸಿಂಹ ಕಾಮತ್ ಮಾಲಕರು ಪಾಪ್ಯುಲರ್ ಸ್ವೀಟ್ಸ್, ಸುಧಾಕರ್ ಶೆಟ್ಟಿ ಅಧ್ಯಕ್ಷರು ಇಡುಕಿತು ಸೇವಾ ಸಹಕಾರಿ ಸಂಘ ನಿಯಮಿತ ಪುತ್ತೂರು, ಉಮಾನಾಥ್ ಶೆಟ್ಟಿ ಪೆರ್ನೆ, ಸುಶಾಂತ್ ಶೆಟ್ಟಿ ಹೋಟೆಲ್ ಸುಜಾತ ಪುತ್ತೂರು, ಭವಿನ್ ಸವೈಜಾನಿ ಮತ್ತು ನಳಿನಿ ಪಿ ಶೆಟ್ಟಿ ಸದಸ್ಯರು ವ್ಯವಸ್ಥಾಪನಾ ಸಮಿತಿ ಮಾಲಿಂಗೇಶ್ವರ ದೇವಸ್ಥಾನ, ಕೃಷ್ಣವೇಣಿ ಸದಸ್ಯರು ವ್ಯವಸ್ಥಾಪನಾ ಸಮಿತಿ ಮಾಲಿಂಗೇಶ್ವರ ದೇವಸ್ಥಾನ, ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಚನ್ನಿಲ ತಿಮ್ಮಪ್ಪ ಶೆಟ್ಟಿ, APMC ಮಾಜಿ ಅಧ್ಯಕ್ಷರಾದ ಬೂಡಿಯ ರಾಧಾಕೃಷ್ಣ ರೈ, ಸಾಜಾ ರಾಧಾಕೃಷ್ಣ ಆಳ್ವ, ಲಕ್ಷ್ಮಣ ಶೆಟ್ಟಿ ಹರಿಯಡ್ಕ, ಜಯರಾಜ್ ಭಂಡಾರಿ ಹಲವು ಗಣ್ಯರ ಉಪಸ್ಥಿತಿಯಲ್ಲಿ ಈ ಬಹುಮಾನ ವಿತರಣಾ ಕಾರ್ಯಕ್ರಮ ನಡೆಯಲಿದೆ. ವಿಶೇಷವಾಗಿ ನಾವು ಈ ಸಲ ಪುತ್ತೂರು ಕೋಟಿ-ಚೆನ್ನಯ ಕಂಬಳದಲ್ಲಿ ಕೆಸರುಗದ್ದೆ ಓಟ ಅಂತ ಹೇಳುವ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ದೇವೆ. ನಮಗೆ ಹಲವು ಕಂಬಳದ ವ್ಯವಸ್ಥಾಪಕ ಇವರು ತೀರ್ಪುಗಾರರು, ಅದರಲ್ಲಿ ಗುಣಪಾಲ್ ಕಡಂಬ ಮುಖ್ಯವಾಗಿ ಅವರು ಕಂಬಳ ಓಟಗಾರರಿಗೆ ಒಂದು ಪ್ರಾಧಿಕಾರ ಮಾಡಿದ್ದಾರೆ ಅಂತ ಕಾರ್ಕಳದಲ್ಲಿ ಮಿಯಾರ್ ಕಂಬಳದಲ್ಲಿ ಓಟಗಾರರನ್ನು ಇದು ರೆಡಿ ಮಾಡುವಂಥ ಇದು ನಾವು ಇದನ್ನು ಹೇಳಿದ್ದೇವೆ ಹೀಗೆ ಹೀಗೆ ಎಂದು. ಅದು ಒಳ್ಳೆಯ ಕಾರ್ಯಕ್ರಮ.
ಅಕಾಡೆಮಿ ಮಾಡಿದ್ದಾರೆ ಅವರು. ಇದು ಒಳ್ಳೆಯ ಕಾರ್ಯಕ್ರಮ. ಏನಂದರೆ ಕಂಬಳದ ಕೋಣಗಳ ಜೊತೆಯಲ್ಲಿ ಓಡುವವರು ಭಾಳ ಕಡಿಮೆ ಆಗಿದ್ದಾರೆ. ಈ ಕೆಸರುಗದ್ದೆ ಓಟವನ್ನು ಮಾಡಿದರೆ ಓಟಗಾರರಿಗೆ ಕಂಬಳದ ಕೆಸರುಗದ್ದೆ ಓಟವನ್ನು ಓಡಿದವರಿಗೆ ಕಂಬಳದ ಕೋಣಗಳನ್ನು ಓಡಿಸುವಂಥ ಒಂದು ನೈಪುಣ್ಯತೆ ಇರುತ್ತದೆ.
ನೈಪುಣ್ಯತೆ
ಅದಕ್ಕೆ ಇದು ಒಳ್ಳೆಯದ ಕೆಲಸ ಮಾಡಿದಿರಿ ಅಂತ ಹೇಳಿದೆ. ಆದ ಕಾರಣ ನಾವು ಈ ಸಲ ಪುತ್ತೂರಲ್ಲಿ ರಾಜ್ಯ ಮಟ್ಟದ ಕೆಸರುಗದ್ದೆ ಓಟವನ್ನು ಸ್ಪರ್ಧೆಯನ್ನು ಏರ್ಪಡಿಸಿದ್ದೇವೆ.
ಪ್ರಥಮ ಬಾರಿಗೆ ಇದು.
ಪ್ರಥಮ ಬಾರಿಗೆ ಎಲ್ಲಿಯೂ ಮಾಡಲಿಲ್ಲ.
ಯಾವಾಗ ಆಗ್ತದೆ ಅದು? ಯಾವಾಗ ಆಗ್ತದೆ?
ಈ ಮಧ್ಯಾಹ್ನ 12 ಗಂಟೆಗೆ ಉದ್ಘಾಟನೆ ಆಗ್ತದೆ.
ಉದ್ಘಾಟನೆ.
12 ಗಂಟೆ ಕೋಣಗಳು ಓಡಿದ ಮೇಲೆ ಸ್ವಲ್ಪ ಗ್ಯಾಪ್ ಇರ್ತದೆ, ಆ ಗ್ಯಾಪಲ್ಲಿ ಬಿಡುವುದು ನಾವು. ಹಾಗೆ ಇಷ್ಟರವರೆಗೆ 124 ಸ್ಪರ್ಧಿಗಳು ಇದು ಮಾಡಿದ್ದಾರೆ, ರಿಜಿಸ್ಟ್ರೇಷನ್ ಮಾಡಿದ್ದಾರೆ.
ರಿಜಿಸ್ಟ್ರೇಷನ್.
ಇನ್ನೂ ಸಹ ಜಾಸ್ತಿ ಆಗಲಿಕ್ಕೆ ಚಾನ್ಸ್ ಉಂಟು. ಅದೊಂದು ವಿಶೇಷವಾದ ಕಾರ್ಯ. ಇದರ ಜೊತೆಯಲ್ಲಿ ನಮಗೆ ಎಲ್ಲ ಟೆಕ್ನಿಕಲ್ ಕಮಿಟಿ, ಎಲ್ಲ ಪೀಡಿಗಳೆಲ್ಲ ಬಂದು ನಿನ್ನೆ ಒಂದು ಮೀಟಿಂಗ್ ಮಾಡಿದ್ದಾರೆ. ಎಲ್ಲ ಈ ಯಾವ ರೀತಿಯಲ್ಲಿ ಇದನ್ನು ಮಾಡುವುದು ಅಂತೇಳಿ.
ಅದಕ್ಕೆ ಪ್ರೈಸ್ ಹೇಗೆ?
ಪ್ರೈಸ್ ಫಸ್ಟ್ ಪ್ರೈಸ್ 10,000,
ಟ್ರೋಫಿ.
ಫಸ್ಟ್ ಪ್ರೈಸ್ 10,000, second prize 7,500,
ಪೈಸೆ ಹೆಚ್ಚು.
ಥರ್ಡ್ ಪ್ರೈಸ್ 5,000 ಮತ್ತು ಕೋಟಿ-ಚೆನ್ನಯ ಟ್ರೋಫಿ.
ಕಂಬಳದ ಪ್ರೈಸ್.
ಕಂಬಳದ ಪ್ರೈಸ್ ಅವರಿಗೆಲ್ಲ ಗೊತ್ತುಂಟಲ್ಲ, ಅದರಲ್ಲಿ ಎರಡು ಪವನು ಒಂದು ಅಂದರೆ ಈಗ
ಅದರಲ್ಲಿ ಉಂಟು, ಇನ್ವಿಟೇಷನಲ್ಲಿ ಉಂಟು.
ಓಟಗಾರನಿಗೆ ಅರ್ಹತೆ ಏನು?
ಎಲ್ಲ ಸ್ಪರ್ಧಿಗಳಿಗೆ
ಓಟಗಾರನಿಗೆ ಅರ್ಹತೆ ಏನು ಅಂತ, ಅಲ್ಲಿ ಪಾರ್ಟಿಸಿಪೇಟ್ ಮಾಡುವವನಿಗೆ ಅರ್ಹತೆ ಏನು?
ಪ್ರಶಸ್ತಿ ಪತ್ರ ಉಂಟು.
ಕ್ವಾಲಿಫಿಕೇಶನ್ ಏನಾದ್ರು ಇದೆಯಾ ಅಂತ ಎಂಟ್ರೆನ್ಸ್?
ಅರ್ಹತೆ ಅಂದರೆ ಏಜ್ ಯಾರು ಸಹ ಮಾಡ್ಬೋದು.
ಅದಿಲ್ಲ, ಅದೇನಿಲ್ಲ, ಯಾರು ಸಹ ಓಡ್ಬೋದು. ಯಾರಿಗೆ ಅದು ರಾಜ್ಯ ಮಟ್ಟದ ಅಂತೇಳಿ.
ರಾಜ್ಯ ಮಟ್ಟದ ಅಂತ ಬರೆದಿದ್ದಾರೆ. ಮತ್ತು ಅದನ್ನು ಹೆಚ್ಚಿನ
ಅದು ಈಗ ಕೆಲವರದ್ದು ಸೂಚನೆ ಉಂಟು, ಏನಂದರೆ 50 ವರ್ಷದವರಿಗೆ ಮೇಲ್ಪಟ್ಟವರಿಗೆ ಸಹ ಒಂದು ಮಾಡಬೇಕು ಅಂತೇಳಿ. ನಾವು 50 ವರ್ಷದಿಂದ ಮೇಲ್ಪಟ್ಟವರಿಗೆ ಮಾಡುವಂಥ ನಮ್ಮ ಆಲೋಚನೆ ಇಲ್ಲ. ಏನಂದರೆ 50 ವರ್ಷದ ಮೇಲ್ಪಟ್ಟವರು ಓಡಿದ ಮೇಲೆ ಯಾವ ಕೋಣದವರು ಸಹ ಅವರನ್ನು ಓಡಲಿಕ್ಕಿಲ್ಲ.
ಮತ್ತೆ ಓಡ್ಲಿಕ್ಕಿಲ್ಲ.
ಆದ ಕಾರಣ ತುಂಬ ಜನರದ್ದು ಇದಿತ್ತು ಎಲ್ಲ ಕಂಬಳದಲ್ಲಿ.
ಅದೇ ಈಗ ಮಾತಾಡ್ಬೋದಾ? ನಿಮ್ಮ ನಾನು ಹೇಳಿಕೊಂಡ ಈಗ ರಾಜ್ಯ ಮಟ್ಟ ಕೆಸರುಗದ್ದೆ ಓಟದಲ್ಲಿ ಕಂಬಳದ ಓಟಗಾರರಿದ್ದಾರಲ್ಲ, ಅವರಿಗೆ ಆದ್ಯತೆ ಕೊಡುವುದಾ ನೀವು ಜನರಲ್ ಅಂತ?
ಇಲ್ಲ, ಹಾಂ ಹಾಂ
ಜನರಲ್.
ಜನರಲ್ ಜನರಲ್ ಆಗುವ
ಜನರಲ್
ಅವರು ಕೂಡ ಓಡ್ತಾರೆ, ರಿಜಿಸ್ಟ್ರೇಷನ್ ಮಾಡಿದ್ದಾರೆ,
ನೋಡಿ, ಅವರು ಕೂಡ ಓಡ್ತಾರೆ. ಅವರೆಲ್ಲ ಇದು ಮಾಡಿದ್ದಾರೆ. ಶ್ರೀನಿವಾಸ ಗೌಡ ಮತ್ತು ವಂದಿತ್ ಶೆಟ್ಟಿ ಅವರೆಲ್ಲ ಅವರು ಸಹ ಎಲ್ಲ
ಶ್ರೀನಿವಾಸ್ ಗೌಡ ಇದ್ದಾರಾ?
ರಿಜಿಸ್ಟ್ರೇಷನ್ ಕೊಟ್ಟಿದ್ದಾರೆ.
ಹೆಸರು ಕೊಟ್ಟಿದ್ದಾರೆ. ಮತ್ತು
ಈಗ ಇದಕ್ಕೆ ಟೈಮಿಂಗ್ಸ್
ಓಟ ಮುಕ್ತವಾಗಿರ್ತದೆ.
ಮುಕ್ತ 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 ಯಾರು 50 ವರ್ಷ ಮೇಲಿನವರಿಗೆ ಸಹ ಓಡ್ಬೋದು.
ಅಲ್ಲ, ಈಗ ಎರಡು ಕರೆ ಇರ್ತಲ್ಲ,
ಮುಕ್ತವಾಗಿರುತ್ತೆ, ಆದರೆ ರಿಜಿಸ್ಟ್ರೇಷನ್ ಕಂಪಲ್ಸರಿ ಮಾಡಿಸಬೇಕು.
ಅದೇ
ಈಗ ಎರಡು ಕರೆ ಇರ್ತಲ್ಲ ಕೋಣಗಳಿಗೆ ಹೋಗ್ಲಿಕ್ಕೆ, ಈ ಹೇಗೆ ನಾನು
ಹಾಂ,
ನಾಲ್ಕು
ಪುರುಷರಿಗೆ ಹೋಗ್ಲಿಕ್ಕೆ ಆಚೆ ನಾಲ್ಕು ಈಚೆ ನಾಲ್ಕು
ನಾಲ್ಕು ನಾಲ್ಕು ಜನರನ್ನು ಬಿಡಲಿಕ್ಕೆ ಆಚೆ ನಾಲ್ಕು. ಅದಕ್ಕೇನು ಅವರು ತಿರುಗಿಸಲಿಕ್ಕೆ ಏನಿಲ್ಲಲ್ಲ, ಬರೋದು ನಿಲ್ಲೋದು ವಿಸಿಲು ಹೊಡಿಯೋದು. ಅದಕ್ಕೆ ಬೇಕಾಗಿ ನಾವು ಅದಕ್ಕೆ
ಹೊಡಿಲಿಕ್ಕೂ ಇಲ್ಲ.
ಹೊಡಿಲಿಕ್ಕಿಲ್ಲ.
ಅದರಲ್ಲಿ ಅವಳಕ್ಕೆ ನಮ್ಮ ಕಂಡೀಷನ್ ಇದರಿಂದ ಯಾವುದೇ ರೀತಿಯಾಗಿ ನಮ್ಮ ಕಂಬಳಕ್ಕೆ ತೊಂದರೆ ಆಗಬಾರ್ದು. ನಮ್ಮ ಕಂಬಳ ಟೈಮ್ ಹೇಳುವುದಿಲ್ಲ, ನಾನು ಎಲ್ಲ ಕಡೆಯಲ್ಲಿ ಹೇಳಿದ್ದೇನೆ. ಇನ್ನು 24 ಗಂಟೆ ವಿಷಯ ಬಿಡಿ, ಆ ನಂತರದ ಮಾತಾಡುವ. 24 ಗಂಟೆ ಒಳಗೆ ಮುಗಿಸಬೇಕು ಅಂತ ನಮ್ಮ ಉದ್ದೇಶ ಉಂಟು. ಕೋಣಗಳು ಜಾಸ್ತಿ ಬಂದ ಕೂಡಲೇ ಆಗುವುದಿಲ್ಲ. ಮತ್ತು ಸ್ವಲ್ಪ ನಮ್ಮವರದ್ದು ತೊಂದರೆ ಇರ್ತದೆ ಕೋಣಗಳನ್ನು ಬಿಡುವ ಅಲ್ಲಿ ಎಲ್ಲ. ಅದಕ್ಕೆಲ್ಲ ನಾವು ಸ್ವಲ್ಪ ಈ ಸಲ ರಾತ್ರಿ ಎಲ್ಲ ನಿಂತು ಕಡಕಡಿಯಲ್ಲಿ ಇಷ್ಟು ಟೈಮಲ್ಲಿ ಬಿಡಲೇಬೇಕು ಅಂತೇಳಿ. ಅಂದರೆ 2 ರಾತ್ರಿ, ಕಳೆದ ಸಲ ನಿಮಗೆ ಗೊತ್ತಿರ್ಬೋದು, 2 ರಾತ್ರಿ ಆದ್ದರಿಂದ ನಮಗೆ ಖರ್ಚು ಸಹ ಡಬಲ್.
ಲೈಟಿಂಗ್ಸ್ನವರು ಕೇಳ್ತಾರೆ ಡಬಲ್ ಗೋಡಿ ಅಂತ.
ಎಷ್ಟು ಜೋಡಿ ನಿರೀಕ್ಷೆ?
ಒಂದು
150, 175ರವರೆಗೆ ಬರ್ಬೋದು.
170-200 ಒಳಗೆ.
ಅಲ್ಲ, ಈಗ ಇದರಲ್ಲಿ ಈಗ ನಾಲ್ಕು ನಾಲ್ಕು ಜನ ಬಿಡ್ತಿರಲ್ಲ, ಅದೇ ಎಂತ ಟೈಮಿಂಗ್ ಸೆಟ್ ಮಾಡಿದಾಗ ಅದರ
ಟೈಮಿಂಗ್ ಟೈಮಿಂಗ್ ಅದು
ತಾಂತ್ರಿಕ
ಆಧಾರದಲ್ಲಿ
ಅದೇ ಅದು ತಾಂತ್ರಿಕ ಇವರು ಇದ್ದಾರೆ, ಟೆಕ್ನಿಕಲ್
ವಿಭಾಗದಕ್ಕೆ ಆ ವಿಭಾಗ ಇದ್ದಾರೆ, ಟೆಕ್ನಿಕಲ್ ವಿಭಾಗ, PD ಅವರು.
ಒಮ್ಮೆ ಓಡಿದವನಿಗೆ ಮತ್ತೆ ಮತ್ತೆ ಓಡ್ಲಿಕ್ಕೆ ಬಿಡ್ತೀರಲ್ಲ.
ಅವರು PD. ಇಲ್ಲ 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 ಇಲ್ಲ,
ಅಧ್ಯಕ್ಷರು ಅದನ್ನು PD ತಾಂತ್ರಿಕ ವಿಭಾಗಕ್ಕೆ ಬಿಟ್ಟು ಕೊಟ್ಟಿದ್ದಾರೆ, ಯಾವ ರೀತಿಯಲ್ಲಿ ಮಾಡಬೇಕಂತ.
ತಾಂತ್ರಿಕ ಅವರೇ ನಿನ್ನೆ ಬಂದು ನೋಡಿ ಮಾತಾಡಿ ಇದು ಮಾಡಿ.
ನೀವು ಇವರು
ಮತ್ತು ಹಾಂ
ಅದು ಯಾರು ಸರ್ ಅದದ್ದು? ಪ್ರವೀಣ್ ಕೊಡಪ್ಪ
ಕೂಡ
ಪ್ರವೀಣ್ ಕೂಡ ಅವರ.
ಹಾಂ ಪ್ರವೀಣ್ ಕೂಡ Uppinangady college PD, first grade ಕಾಲೇಜಿನ PD
ಅಲ್ಲ,
ಸ್ಪರ್ಧೆ
ಅವರಿಗೆ.
ಈಗ ಕೋಣಗಳು ಬೆಳಿಗ್ಗೆ ಒಮ್ಮೆ ಇಳಿದ ನಂತರ ಮತ್ತೆ ಈ ಕೆಸರುಗದ್ದೆ ಓಟಕ್ಕೆ ಜಾಸ್ತಿ ಕಾನ್ಸಂಟ್ರೇಷನ್ ಆದ್ರೆ ಅದು ವಿಳಂಬ ಆಗ್ಲಿಕ್ಕಿಲ್ವಾ?
18 ಜನ ಇದ್ದಾರೆ.
ಇಲ್ಲ, ಏನು ಗೊತ್ತಾ ನಿಮಗೆ, ಕೋಣಗಳು ಬಿಟ್ಟ ಕೂಡಲೇ ಆ ಇಲ್ಲಿಗೆ ಮಂಜುಟಿ ಹತ್ರ ಮುಟ್ಟುವಾಗ ಇಲ್ಲಿ ರೆಡಿಯಾಗಿ ಬಿಡುವುದೇ.
ಆ ಥರ ಮಾಡ್ತೀರಿ,
ಅಲ್ಲ, ಮತ್ತೆ ಕೂಡ
ಅದೇ ಏನು ಟೈಮಲ್ಲಿ ಆ ಟೈಮ್ ಇರ್ತದಲ್ಲ, ಒಂದು 5 ನಿಮಿಷ ಇರ್ತದೆ.
ಗ್ಯಾಪ್ ಗ್ಯಾಪಲ್ಲಿ ಮಾಡ್ತೀರಿ.
ಈಗ ಸಣ್ಣ ದೊಡ್ಡ ಸಣ್ಣ ಸೆಟ್ನವರಿಗೆ ತುಂಬ ಟೈಮ್ ಕೊಡೋದಿಲ್ಲ.
12 ಗಂಟೆ ಮಾಡಿದ ಅದಕ್ಕೆ
ಅದಕ್ಕೆ 12 ಗಂಟೆ ಮಾಡಿದರೆ ಅದಕ್ಕೆ 12 ಗಂಟೆ ನಂತರ ಸ್ವಲ್ಪ ಸೀನಿಯರ್ಸ್ ಬರ್ತದೆ. ಸೀನಿಯರ್ನವರು ಸ್ವಲ್ಪ ಟೈಮ್ ತಗೊಳ್ತಾರೆ, ಅವರಿಗೆ ಟೈಮಿಂಗ್ ಉಂಟು ಇಷ್ಟು ಅಂತ.
ಆ ಗ್ಯಾಪಲ್ಲಿ
ಆ ಟೈಮಲ್ಲಿ ಗ್ಯಾಪಲ್ಲಿ ಬಿಡುವುದಷ್ಟೇ. ಅದರಿಂದ ಕಂಬಳಕ್ಕೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳಿದ್ದೇವೆ ನಾವು.
ಹಿರಿಯ ವಿಭಾಗ ಆ ಥರ ಮಾಡ್ತಾರೆ.
ಮತ್ತು ವಿಶೇಷವಾಗಿ ಇವತ್ತೊಂದು ಕಾರ್ಯಕ್ರಮ ಇದೆ ಇಲ್ಲಿ. ರಾಜೇಂದ್ರ ಕುಮಾರ್, ನಮ್ಮ DCC ಬ್ಯಾಂಕಿನ ಅಧ್ಯಕ್ಷರಾದ ರಾಜೇಂದ್ರ ಕುಮಾರ್ ಮತ್ತು ಶಶಿಕುಮಾರ್ ರೈ ಬಾಲ್ಯೊಟ್ಟು ಅವರಿಗೆ ಇಬ್ಬರಿಗೆ ಸನ್ಮಾನದ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ.
ಸನ್ಮಾನ ಕಾರ್ಯಕ್ರಮ.
ಅಲ್ಲ, ಈಗ ಶನಿವಾರ ಮತ್ತು ಆದಿತ್ಯವಾರ ಅಂತ ಹೇಳಿದಿರಿ, ಸೋಮವಾರಕ್ಕೆ ಹೋಗ್ತದೆ.
ಇಲ್ಲ ಇಲ್ಲ, ಎಂಚ ಹೋಗ್ಬಿಡು.
ಹೋಗೋದಾಗೆ ನೋಡಿಕೊಳ್ತೇವೆ ಈ ಸಲ.
ಅದು ಹೇಗೆ ಅಂತ ಏನು ಪ್ಲಾನಿಂಗ್ ಇದೆ ಅಂತ
ಅದು ಅವು ಏನಾದರೂ ಪ್ಲ್ಯಾನಿಂಗ್ ಅಂದರೆ ಕಂಪಲ್ಸರಿ ನಾವಲ್ಲಿ ಕೂತ್ಕೊಂಡು ರಾತ್ರಿ ಟೈಮ್ ಇಷ್ಟು ಟೈಮಲ್ಲಿ ಬಿಡಲೇಬೇಕು. ಏನು ಗೊತ್ತಾ, ನಮ್ಮ ಅದೇನೆಂದರೆ ಕೆಲವರಿಗೆ ಸ್ವಲ್ಪ ಮುಲಾಜಿರ್ತದೆ, ದೊಡ್ಡ ದೊಡ್ಡ ಕೋಣಗಳ ಅವರವರಲ್ಲಿ ಸ್ವಲ್ಪ ಕಡಕಡಿಯಲ್ಲಿ ಮಾತಾಡಲಿಕ್ಕೆ ಆಗೋದಿಲ್ಲ.
ಕಡ್ಡಾಯ ಮಾಡ್ತಾ ಇದ್ದೀರಿ ಬಂದವರಿಗೆ.
ನಮಗೆ ಯಾರಲ್ಲಿಯೂ ಮುಲಾಜಿಲ್ಲ. ನಮಗೆ ಕಂಬಳ ನಡಿಬೇಕು, 24 ಗಂಟೆ ಇಲ್ಲದ್ರೆ 36 ಗಂಟೆಯ ಒಳಗೆ ಆದರೂ ಮುಗಿಸಬೇಕು ಅಂತ ನಮ್ಮ ಅದಕ್ಕೆ ನಾವು ಪ್ರಾಮುಖ್ಯತೆ ಕೊಡುವುದೇ ಅದಕ್ಕೆ.
ಅಲ್ಲ, ಕಂಬಳ.
ಅದಕ್ಕೆ ಬೇಕಾಗಿ ಈ ಸಲ ನಾವು ಪುತ್ತೂರಲ್ಲಿ ಅದನ್ನೊಂದು ಕಡಕಡಿಯಾಗಿ ಮಾಡಬೇಕು ಅಂತೇಳಿ ನಿರ್ಣಯ ಮಾಡಿದ್ದೇವೆ, ಎಲ್ಲ ನಿರ್ಧರಿಸಿದ್ದೇವೆ, ಅದು ಮಾಡ್ತೇವೆ ಕೂಡ. ನಮ್ಮೆಲ್ಲರ ಸಹಕಾರ ಬೇಕು ನಮಗೆ.